ಇನ್ಫೋ ಯೂಟ್ಯೂಬ್ ಚಾನಲ್ ಸ್ವಾಗತ. ಆ, ಈ ವಿಡಿಯೋದಲ್ಲಿ ಕೆಸೆಟ್ನವರು ಫೈನಲ್ ಕೀ ಆನ್ಸರನ್ನು ಬಿಟ್ಟಿದ್ದಾರೆ. ದಿನಾಂಕ ನಾಲ್ಕು ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಅಂತಿಮ ಕೀ ಉತ್ತರಗಳನ್ನು ಪ್ರಕಟಿಸೋದಾಗಿ ಕೊಟ್ಟಿದ್ದಾರೆ. ಸುಮಾರು ನಲವತ್ತೆರಡು ವಿಷಯಗಳ ಒಂದು ಫೈನಲ್ ಕೀ ಆನ್ಸರನ್ನು ಬಿಟ್ಟಿದ್ದಾರೆ. ಅವರು ಹಿಂದಿನ ಒಂದು ನೋಟಿಫಿಕೇಷನ್ದಲ್ಲಿ ಸುಮಾರು ಇಪ್ಪತ್ತ್ಮೂರು ಏನು ಸಬ್ಜೆಕ್ಟ್ ಇತ್ತಲ್ಲ, ಅದರ ಒಂದು ಸಬ್ಜೆಕ್ಟ್ಗಳನ್ನು ಕೀ ಆನ್ಸರನ್ನು ಬಿಟ್ಟಿದ್ದರು. ಅದು ಪರಿಷ್ಕೃತ ಅಂತ ಬಿಟ್ಟಿದ್ರು. ತಾವೆಲ್ಲ ನೋಡ್ಬೋದು. ಈ ರೀತಿಯಾಗಿ ಕೀ ಆನ್ಸರ್ ಇತ್ತು, ಟೋಟಲಾಗಿ ನೋಡ್ಬೋದಾಗಿತ್ತು ಅಂತಂದರೆ. ಮೊದಲೇನು ಮಾಡಿದರು? ಪರಿಷ್ಕೃತ ಕೀ ಆನ್ಸರ್ಸ್ಗಳನ್ನು ಬಿಟ್ಟಿದ್ದರು. ಈಗೇನು ಮಾಡಿದ್ದಾರೆ ಅಂತಂದರೆ ಅಂತಿಮ ಕೀ ಉತ್ತರಗಳು, ಫೈನಲ್ ಕೀ ಉತ್ತರಗಳನ್ನು ಕೊಟ್ಟಿದ್ದಾರೆ. ಇದು ಭಾಳಷ್ಟು ಜನರಿಗೆ ಕನ್ಫ್ಯೂಷನ್ ಆಗಿದೆ, ಏನಿದು ಅಂತಿಮ ಕೀ ಉತ್ತರ ಮತ್ತು ಪರಿಷ್ಕೃತ ಕೀ ಉತ್ತರಗಳು ಅಂತೇಳಿ. ಆಲ್ಮೋಸ್ಟ್ ಆಗಿ ಇದೇನಾಗುತ್ತೆ ಅಂತಂದರೆ, ಯಾವಾಗ ಪರಿಷ್ಕೃತ ಕೀ ಉತ್ತರಗಳನ್ನು ಬಿಡ್ತಾರಲ್ಲ, ಆವಾಗ ಕೀ ಉತ್ತರಗಳನ್ನು ಬಿಟ್ಟಾಗ ಇಲ್ಲಿ ಏನಾದರೂ ಡೌಟ್ ಇತ್ತು ಅಂತಂದರೆ ಕಂಡೀಷ್ನಲ್ ಆಬ್ಜೆಕ್ಷನ್ಸ್ ಅಂತ ತೊಗೊತಾರೆ. ಅದನ್ನ ನಾವು ಆವಾಗ ಅಭ್ಯರ್ಥಿ ಏನು ಮಾಡ್ತಾನೆ, ಕೆ ಎ ಟಿಗೆ ಅಥವಾ ಹೈಕೋರ್ಟಿಗೆ ಹೋಗಿ, ಇಲ್ಲ ಇವ್ರು ಕೊಟ್ಟಂಥ ಕೀ ಉತ್ತರಗಳು ತಪ್ಪಿವೆ ಅಂಥೇಳಿ ಅವ ಏನು ಮಾಡ್ತಾನೆ, ಕೋರ್ಟಿಗೆ ಹೋಗಿ ಅವುಗಳನ್ನು ಸರಿಪಡಿಸ್ಕೊಂಡು ಬರ್ತಾನೆ. ಆವಾಗ ಅವರೆಲ್ಲ ಕರೆಕ್ಷನ್ ಮಾಡಿಕೊಂಡು ಫೈನಲ್ ಕೀ ಆನ್ಸರ್ನ ಬಿಡ್ತಾರೆ. ಆದರೆ ಇಲ್ಲೇನಾಗಿದೆ, ಪರಿಷ್ಕೃತ ಕೀ ಉತ್ತರಗಳನ್ನು ಬಿಟ್ಟಿಂದ ಯಾರೂ ಅಬ್ಜೆಕ್ಷನ್ ಮಾಡಿದಂಗಿಲ್ಲ. ಹೀಗಾಗಿ ಅವ್ರು ಏನು ಮಾಡಿದ್ದಾರೆ, ಅಂತಿಮ ಕೀ ಉತ್ತರಗಳನ್ನು ಬಿಟ್ಟಿದ್ದಾರೆ. ಮತ್ತು ಸಾಮಾನ್ಯವಾಗಿ ಈ ಪರಿಷ್ಕೃತ ಕೀ ಉತ್ತರಗಳನ್ನು ಬಿಡೋದಿಲ್ಲ, ಡೈರೆಕ್ಟಾಗಿ ಅಂತಿಮ ಕೀ ಉತ್ತರಗಳನ್ನು ಬಿಟ್ಟು KSET ಕಟ್ ಆಫ್ ಮತ್ತು ರಿಸಲ್ಟನ್ನು ಬಿಡ್ತಿದ್ರು. ಈ ಸರಿ ಅವರು ಪರಿಷ್ಕೃತ ಕೀ ಉತ್ತರಗಳನ್ನು ಬಿಟ್ಟಿದ್ದಾರೆ. ಅಂದರೆ ಇಲ್ಲಿ ಏನಾದರೂ ವಿದ್ಯಾರ್ಥಿಗಳಿಗೆ ಆ, ಕೊಟ್ಟಂಥ ಕೀ ಆನ್ಸರ್ಗಳು ಮತ್ತು ಕೆ ಎದವರು ಕೊಟ್ಟಂಥ ಕೀ ಆನ್ಸರ್ಗಳು ತಪ್ಪು ಅಂತ ಅನಿಸ್ತು ಅಂತಂದರೆ ಅವ್ರೇನು ಮಾಡ್ಬೋದು, ಕೆ ಎ ಟಿಗೆ ಹೋಗ್ಕೊಂಡು ಏನು ಮಾಡ್ಬೋದು, ಅದನ್ನು ಚಾಲೆಂಜಿಂಗ್ ಮಾಡಿಕೊಂಡಾಗ ಅವಾಗ ಏನು ಮಾಡ್ತಾರೆ, ಆ ಕೀ ಉತ್ತರಗಳನ್ನು ಬಳಸ್ಕೊಂಡು ಇವರೇನು ಮಾಡ್ತಾರೆ, ಫೈನಲ್ ಕೀ ಆನ್ಸರ್ಸ್ಗಳನ್ನು ಬಿಡ್ತಾರೆ. ಪ್ರೆಸೆಂಟ್ಲಿ ಅವರು ನಾಲ್ ನಾಲ್ಕೈದು ದಿನದಲ್ಲೇ ಫೈನಲ್ ಕೀ ಆನ್ಸರ್ಸ್ ಬಿಟ್ಟಿದ್ದಾರೆ ಅಂತಂದರೆ ಇದರಲ್ಲಿ ಯಾವುದೇ ರೀತಿಯಾದಂಥ ಅಬ್ಜೆಕ್ಷನ್ ಇಲ್ಲ ಅಂಥೇಳಿ. ಓಕೆ, ಈ ರೀತಿಯಾಗಿ ಆದರೂ ಸಹಿತ ಟೋಟಲಾಗಿ ಏನಾಗಿದೆ, ಇನ್ನು ಫೈನಲ್ ಕೀ ಆನ್ಸರ್ನ ಬಿಟ್ಟಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ರಿಸಲ್ಟನ್ನು ಸಹಿತ ಬಿಟ್ಟು, ಕಟ್ ಆಫನ್ನು ಬಿಟ್ಟು, KSET ಅವಾರ್ಡಿ ಲಿಸ್ಟನ್ನು ಸಹಿತ ಬಿಡ್ತಾ ಬರ್ತಾರೆ. Okay, thank you.